ಶಿಡ್ಲಘಟ್ಟದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಬಿಜೆಪಿ ಪ್ರಮುಖ ನಾಯಕರ ಫ್ಲೆಕ್ಸ್ ಹಿಡಿದು ಪ್ರತಿಭಟನೆ. ಶಿಡ್ಲಘಟ್ಟ ರಾಜ್ಯಪಾಲರು ಕೇಂದ್ರ ಸರ್ಕಾರದ ಕೈಗೊಂಬೆಯಂತೆ ಕೆಲಸ ನಿರ್ವಹಿಸುತ್ತಿದ್ದಾರೆ ಅಂತ ಕಾಂಗ್ರೆಸ್ ಮುಖಂಡರಾದ ಪುಟ್ಟು ಆಂಜಿನಪ್ಪ ಆಕ್ರೋಶ ವ್ಯಕ್ತಪಡಿಸಿದ್ರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ತನಿಖೆ ನಡೆಸಲು ಅನುಮತಿ ನೀಡಿರೋದನ್ನ ಖಂಡಿಸಿ ಪ್ರತಿಭಟನೆ ನಡೆಸಿದ್ರು. ಶಿಡ್ಲಘಟ್ಟ ನಗರದ ಬಸ್ ನಿಲ್ದಾಣದ ನೂರಾರು ಕಾರ್ಯಕರ್ತ ಶಿಡ್ಲಘಟ್ಟ ನಗರದ ಬಸ್ ನಿಲ್ದಾಣದಲ್ಲಿ ನೂರಾರು ಕಾರ್ಯಕರ್ತರು ರಾಜ್ಯಪಾಲ ತಾವರ್ಚಂದ್ ಗೆಹ್ಲೋತ್ ಸೇರಿದಂತೆ ಬಿಜೆಪಿ ನಾಯಕರ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ್ರು. ರಾಜ್ಯಪಾಲರ ಈ ನಡೆ ಅಸಂವಿಧಾನಿಕ ಮತ್ತು ಪ್ರಜಾಪ್ರಭುತ್ವಕ್ಕೆ ಮಾರಕ ನಡೆ. ಈ ಹಿಂದೆ ವಿವಿಧ ಪಕ್ಷಗಳ ಅನೇಕ ನಾಯಕರು ಬಹುದೊಡ್ಡ ಅಕ್ರಮದಲ್ಲಿ ಭಾಗಿಯಾಗಿ ಸರ್ಕಾರ ಹಾಗೂ ರಾಜ್ಯಕ್ಕೆ ಆರ್ಥಿಕ, ಸಾಮಾಜಿಕ ನಷ್ಟ ಉಂಟು ಮಾಡಿದ್ದಾರೆ. ಅಂತವರನ್ನ ತನಿಖೆಗೊಳಪಡಿಸೋದನ್ನ ಬಿಟ್ಟು ಕೇವಲ ಸಿದ್ದರಾಮಯ್ಯ ಅವರ ಪತ್ನಿ ಹೆಸರಿಗೆ ಮೂಡ ನಿವೇಶನ ನೋಂದಣಿ ಮಾಡಿಕೊಂಡಿರೋದನ್ನ ಮುಂದಿಟ್ಕೊಂಡು ರಾಜ್ಯದ ಒಬ್ಬ ಅಹಿಂದ ಮುಖ್ಯಮಂತ್ರಿಯನ್ನ ತನಿಖೆಗೆ ಅನುಮತಿ ನೀಡಿರೋದು ಖಂಡನೀಯ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು. ಶಿಡ್ಲಘಟ್ಟ ಬಸ್ ನಿಲ್ದಾಣದಿಂದ ಕೋಟೆ ವೃತ್ತದಲ್ಲಿ ಸಾಗಿ ತಾಲೂಕು ಕಚೇರಿಯವರೆಗೆ ಕಾಲ್ನಡಿಗೆಯಲ್ಲಿ ಹೋಗಿ ಘೋಷಣೆ ಕೂಗ್ತಾ ತಹಶೀಲ್ದಾರ್ ಸ್ವಾಮಿ ಅವರಿಗೆ ಮನವಿ ಪತ್ರ ಸಲ್ಲಿಸಿದ್ರು. ಪ್ರತಿಭಟನೆಯಲ್ಲಿ ಮಾಜಿ ಸಚಿವರಾದ ವಿ ಮುನಿಯಪ್ಪ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಸುಬ್ರಹ್ಮಣಿ, ಕೋಚಿಮುಲ್ ನಿರ್ದೇಶಕರಾದ ಶ್ರೀನಿವಾಸ ರಾಮಯ್ಯ, ಕಾಳನಾಯಕನಹಳ್ಳಿ ರಮೇಶ್, ಹೊಸಪೇಟೆ ಕಾಳನಾಯಕನಹಳ್ಳಿ ರಮೇಶ್, ಹೊಸಪೇಟೆ ಶಶಿಕುಮಾರ್, ಕುಂದಲಗುರ್ಕಿ ಮುನಿರೆಡ್ಡಿ, ಗಂಜಿಗುಂಟೆ ವಸಂತಕುಮಾರ್, ಗುಡಿಹಳ್ಳಿ ಚಂದ್ರು, ರಾಜ್ಕುಮಾರ್, ಆನೂರು ದೇವರಾಜ್, ಚಿದಾನಂದಮೂರ್ತಿ, ಹಿತ್ತಲಹಳ್ಳಿ ಸುರೇಶ್, ಬಸ್ ಮಂಜುನಾಥ್, ಲಗ್ನ ಲಗ್ನಾಯಕನಹಳ್ಳಿ ಮುನಿಯಪ್ಪ, ಮನೋಹರ್, ಸಾದಿಕ್ ಪಾಷಾ, ಖ್ಯಾತಪ್ಪ, ಗೌಡನಹಳ್ಳಿ ಮಂಜುನಾಥ್, ವರದರಾಜು ಸೇರಿದಂತೆ ಅನೇಕ ಕಾಂಗ್ರೆಸ್ ಕಾರ್ಯಕರ್ತರು ಹಾಜರಿದ್ದರು.
ಗಳಿಂದ ಆಯ್ಕೆಯಾದಂತ ಗೌರವಾನ್ವಿತ ಮುಖ್ಯಮಂತ್ರಿ ಪದವಿಗೆ ಎಲ್ಲೋ ಒಂದು ಪಕ್ಷದ ಪರವಾಗಿ ಕಾರ್ಯನಿರ್ವಹಿಸ್ತಿರುವಂತ ಗೌರವಾನ್ವಿತ ರಾಜ್ಯಪಾಲರ ನಡೆ ಖಂಡಿಸಿ ಈ ಒಂದು ಪ್ರತಿಭಟನೆಯನ್ನ ರಾಜ್ಯಾದ್ಯಂತ ನಿನ್ನೆಯಿಂದಲೇ ಸಹ ಮಾಡ್ತಾ ಇರುವಂತದ್ದು ಆಗ್ತಾ ಇದೆ. ಈ ಒಂದು ಪ್ರತಿಭಟನೆ ನಮ್ಮ ಜವಾಬ್ದಾರಿ, ನಮ್ಮ ಹಕ್ಕು. ಸಿದ್ದರಾಮಯ್ಯನವರು ನಲವತ್ತು ವರ್ಷದ ಸುದೀರ್ಘದ ರಾಜಕಾರಣದಲ್ಲಿ ಎಲ್ಲೂ ಸಹ ಒಂದು ನಿಂದನೆ ಆರೋಪಗಳನ್ನ ತನ್ನ ಮೇಲೆ ತಗೊಂಡಂತವರಲ್ಲ.
ಅವರ ಸಾವಿರ ಸಾರ್ವಜನಿಕರ ಬದುಕಿಗೆ ಅವರ ಜೀವನನ ಮುಡುಪಾಗಿಟ್ಟಂತ ಒಬ್ಬ ಹಿಂದುಳಿದ ವರ್ಗದ ನಾಯಕ, ಒಬ್ಬ ಮುಖ್ಯಮಂತ್ರಿ ಈ ರಾಜ್ಯದಲ್ಲಿ ದೇವರಾಜ ಅರಸು ಅವರ ನಂತರ ಯಾರಾದ್ರೂ ಇದ್ರೆ ಅದು ಸಿದ್ದರಾಮಯ್ಯನವರು ಅಂತೇಳಿ ತಮ್ಮ ಮುಖೇನ ಇವತ್ತು ತಿಳಿಸೋದಕ್ಕೆ ಇಷ್ಟಪಡ್ತೀವಿ. ಆ ರೀತಿಯಾದಂತ ಒಂದು ಗಾಂಧಿ ಸಿದ್ಧಾಂತವನ್ನು ಅಳವಡಿಸಿಕೊಂಡು ಆಡಳಿತ ಮಾಡ್ಕೊಂಡು ಬಂದಿರಂತ ಮುಖ್ಯಮಂತ್ರಿಗಳು ಯಾವುದೇ ಒಂದು ಹಿಂದಿನ ಸರ್ಕಾರದ ಅವಧಿಯಲ್ಲಿ ಆಗಿರಂತ ಹಗರಣನ ವಿಚಾರಗಳನ್ನ ಮುಂದೆ ಇಟ್ಕೊಂಡು ಈ ಸರ್ಕಾರ ಇಕ್ಕಟ್ಟು ಸಿಲುಕಿಸಬೇಕು, ಮುಖ್ಯಮಂತ್ರಿಗಳ ವಿಚಾರವಾಗಿ ಇವರು ಒಳ್ಳೆ ಹೆಸರು ಮಾಡ್ತಾ ಇದ್ದಾರೆ, ರಾಜ್ಯದಲ್ಲಿ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಇವ್ರನ್ನೇನಾದ್ರೂ ಮಾಡಿ ದಮನ ಮಾಡಬೇಕು, ಅವ್ರನ್ನ ಅವರ ಬೆಳವಣಿಗೆಗೆ, ಅವರ ಶ್ರೇಯಸ್ಗೆ, ರಾಜ್ಯದ ಶ್ರೇಯಸ್ಗೆ ಗ್ಯಾರಂಟಿ ಕಾರ್ಯಕ್ರಮಗಳೆಲ್ಲನೂ ಸಹ ಯಶಸ್ವಿಯಾಗಿ ಮಾಡ್ತಾ ಇದ್ದಾರೆ, ಇದಕ್ಕೆ ಫುಲ್ ಸ್ಟಾಪ್ ಇಡಬೇಕು ಅಂತೇಳಿ ಮಾನ್ಯ ರಾಜ್ಯಪಾಲರ ಒಂದು ಏನು ನಡೆ ಏನಿದೆ ಅದು ಬಹಳಷ್ಟು ಖಂಡನೀಯ. ಏನು ಖಾಸಗಿಯವರು ದೂರು ಕೊಡ್ತಾರೆ ತಮಗೆ ರಾಜ್ಯಪಾಲರಿಗೆ, ಮೂಡ ವಿಚಾರದಲ್ಲಿ ಹಗರಣ ಆಗಿದೆ, ಒಂದಷ್ಟು ಸೈಟ್ಗಳು ಮುಖ್ಯಮಂತ್ರಿಗಳ ಒಂದು ಶ್ರೀಮತಿಯವರ ಹೆಸರಿಗೆ ಆಗಿದೆ ಅನ್ನೋ ವಿಚಾರ ತಮ್ಮ ಗಮನ ತಂದು ಕೂಡಲೇ ಸುಮಾರು ಮುನ್ನೂರೈವತ್ತು ನಾನ್ನೂರಕ್ಕೂ ಹೆಚ್ಚು ಪುಟಗಳು ನಾನು ಓದಬೇಕಾದ್ರೆ ಎಂಟತ್ತು ದಿನ ಬೇಕಾಗ್ತದೆ. ಅದಕ್ಕೆ ನಾವು ಟೆಕ್ನಿಕಲ್ ಮಾಹಿತಿ ತಗೊಬೇಕನ್ನೋ ಒಂದು ಹತ್ತು ದಿನ ಬೇಕಾಗ್ತದೆ. ಆದ್ರೆ ಈ ಪುಣ್ಯಾತ್ಮ ರಾಜ್ಯಪಾಲರು ನಮ್ಮ ರಾಜ್ಯದಲ್ಲಿ ಮೊದಲನೇ ಪ್ರಜೆಯಾಗಿ ಇಲ್ಲೇನು ಕಾರ್ಯನಿರ್ವಹಿಸ್ತಾ ಇದ್ದಾರೆ, ಸಂವಿಧಾನದ ಕಾನೂನು ಚೌಕಟ್ಟು ಚೌಕಟ್ಟಿನಲ್ಲಿ ಅವರು ಅವೆಲ್ಲನೂ ಸಹ ಗಾಳಿಗೆ ತೂರ್ತಾರೆ. ಇವಾಗ ಬೆಳಗ್ಗೆ ದೂರು ಬರ್ತದೆ, ಸಂಜೆಗೆ ಮುಖ್ಯಮಂತ್ರಿಗಳಿಗೆ ಶೋಕಾಸ್ ಕೊಟ್ಟು ನೋಟಿಸ್ ಕೊಡುವಂತ ಧೈರ್ಯನ ಅವ್ರು ಮಾಡೇ ಬಿಡ್ತಾರೆ. ಇದು ಸಂವಿಧಾನ ಬಾಹಿರ, ಇದು ಖಂಡನೀಯ. ಯಾಕಂದ್ರೆ ನೀವು ಏನೂ ಸಹ ತನಿಖೆನೂ ಮಾಡದೆ ಅದಕ್ಕೆ ಸಂಬಂಧಪಟ್ಟ ಸರ್ಕಾರಿ ಸ್ವಾಮ್ಯದ ಲೋಕಾಯುಕ್ತ ಇದೆ, ಪೊಲೀಸ್ ಇಲಾಖೆ ಇದೆ, ಇತರೆ ನಿಮ್ಗೆ ಸಿ I D ಇದೆ, ಇವಕ್ಕೆಲ್ಲದಕ್ಕೂ ಸಹ ತಾಕೀತ್ ಮಾಡಿ ಅವರ ವಿಚಾರ ಏನ್ ನಡೆದಿದೆ ಅಲ್ಲಿ ಆ ಹಗರಣಕ್ಕೆ ಸಂಬಂಧಪಟ್ಟಂತ ಮಾಹಿತಿ ತರಿಸ್ಕೊಳ್ಳುವಂತ ಕೆಲಸ ತಾವು ಮಾಡುವುದಿತ್ತು. ಏನು ಮಾಡದೆ ಏಕಾಏಕಿ ತಾವು ಶೋಕಾಸ್ ನೋಟಿಸ್ ಕೊಟ್ಟು ಮುಖ್ಯಮಂತ್ರಿಗಳ ವಿರುದ್ಧ ಅವ್ರನ್ನ ಸರ ಅಧಿಕಾರದಿಂದ ಕೆಳಗೆ ಇಳಿಸುವಂತ ಕೆಲಸನ ನೀವು ನೇರವಾಗಿ ಮಾಡುವಂತದ್ದು ಬಹಳಷ್ಟು ಖಂಡನೀಯ. ಸಂವಿಧಾನದ ಹಕ್ಕನ್ನು ದಮನ ಮಾಡ್ತಾ ಇದ್ರಿ. ಇದನ್ನ ಈ ರಾಜ್ಯದ ಜನತೆ, ಸಂಪೂರ್ಣ ಕನ್ನಡಿಗರು ಸಹಿಸೋದಿಲ್ಲ. ಕಳೆದ ಎರಡ್ ಸಾವಿರದ ಇಪ್ಪತ್ತ್ ಮೂರು ಚುನಾವಣೆಯಲ್ಲಿ ಸಂಪೂರ್ಣವಾಗಿ ಕಾಂಗ್ರೆಸ್ ಸರ್ಕಾರಕ್ಕೆ ಈ ರಾಜ್ಯದ ಜನತೆ ಆಶೀರ್ವಾದ ಮಾಡಿದ್ದಾರೆ. ನೂರ ಮೂವತ್ತಾರು ಸ್ಥಾನಗಳನ್ನ ಗೆಲ್ಲಿಸ್ಕೊಟ್ಟಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಭದ್ರವಾಗಿದೆ. ಇದನ್ನ ಅಲುಗಾಡಿಸಬೇಕು. ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ, ರಾಜ್ಯದಲ್ಲಿ ಜೆಡಿಎಸ್ ನ ಮುಖಂಡಗಳ ಒಂದು ಮೈತ್ರಿ ಸರ್ಕಾರನೂ ಸಹ ಕೇಂದ್ರದಲ್ಲಿ ನಡೀತಾ ಇರುವಂತದ್ದು. ಅವರ ಒಂದು ಪ್ರಯತ್ನ ಇಲ್ಲಿ ಸರ್ಕಾರನ ಕಿತ್ತಾಕ್ಬೇಕು, ಅಸ್ಥಿರಗೊಳಿಸ್ಬೇಕು ಅನ್ನೋ ಒಂದು ಪ್ರಯತ್ನ.
ಮುಂದುವರಿತಾರೆ. ಇದನ್ನ ನ್ಯಾಯಯುತವಾಗಿ ಏನು ಒಕ್ಕೂಟದ ವ್ಯವಸ್ಥೆಯಲ್ಲಿ ಗೌರವನ ಕೊಡಬೇಕು, ಆ ಗೌರವ ಕೊಡುವಂತ ಕೆಲಸ ಎನ್ ಡಿ ಎ ಸರ್ಕಾರದಿಂದನೂ ಆಗ್ತಾ ಇಲ್ಲ. ಆ ಸರ್ಕಾರದಿಂದ ನೇಮಕ ಆಗಿರುವಂತ ರಾಜ್ಯಪಾಲರುಗಳು ತಮ್ಮಂತವರಿಂದನೂ ಸಹ ಆಗ್ತಾ ಇಲ್ಲ. ಈ ದೇಶದ ಒಕ್ಕೂಟದ ವ್ಯವಸ್ಥೆಗೆ ಚ್ಯುತಿ ಬರುವಂತ ಕೆಲಸಗಳನ್ನ ತಾವು ಮಾಡ್ತಾ ಇದ್ದೀರಿ. ಇದನ್ನ ನಾವು ಸಂಪೂರ್ಣವಾಗಿ ಖಂಡಿಸ್ತೀವಿ. ಇದನ್ನ ನಾವು ಒಪ್ಪೋದಿಲ್ಲ. ಇದು ಖಂಡನೀಯ. ಒಬ್ಬ ಗಾಂಧಿವಾದಿ ನಲವತ್ತು ವರ್ಷದಿಂದ ಅವರು ಇದು ಎರಡನೇ ಬಾರಿ ಮುಖ್ಯಮಂತ್ರಿ ಕೆಲಸ ಮಾಡ್ತಾ ಇದ್ದಾರೆ. ಒಂಬತ್ತು ಬಾರಿ ಅವರು ಫೈನಾನ್ಸ್ ನ ಬಜೆಟ್ ನ ಮಂಡನೆ ಮಾಡಿದಂತ ಮುಖ್ಯಮಂತ್ರಿಗಳು. ಇಂಥ ಮುಖ್ಯಮಂತ್ರಿ ದುಡ್ಡು ಮಾಡಬೇಕು, ಕಾಸು ಮಾಡಬೇಕು ಅಂದಿರೋ ಸಿದ್ದರಾಮಯ್ಯವರು ಇಷ್ಟು ದಿನ ಇಲ್ಲಿ ರಾಜಕಾರಣದಲ್ಲಿ ಉಳಿತಾ ಇರ್ಲಿಲ್ಲ. ಯಾವಾಗ್ಲೂ ಆರೋಪಗಳು ಹೆಗಲ ಮೇಲೆ ಹಾಕೊಂಡು ಜೈಲ್ಗೆ ಹೋಗುವಂಥದ್ದು, ಮನೇಲಿರುವಂಥದ್ದು, ಆಪಾದನೆ ಸರಮಾಲೆಯನ್ನು ಕೊರಳಿಗೆ ಹಾಕೊಂಡಿರುವಂತದ್ದು ಆಗ್ತಾ ಇತ್ತು. ಆದ್ರೆ ಅವ್ರ ನಡವಳಿಕೆ ಹಂಗಿಲ್ಲ. ದುಡ್ಡು ಮಾಡೋಂಥದ್ದು ಅವ್ರಿಗೆ ಬೇಕಿಲ್ಲ. ಅವರು ಜನಗಳ ಸೇವೆ ಮಾಡೋಂಥದ್ದು ಅವರ ಕರ್ತವ್ಯ. ಅದು ಸಂವಿಧಾನದಲ್ಲಿ ಅವರು ನಂಬಿಕೆ ಇಟ್ಟಿರುವಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶೀರ್ವಾದ ಆಶಯದಂತೆ ನಡ್ಕೊಳ್ಳುವಂತ ಏಕೈಕ ವ್ಯಕ್ತಿ ಅದು ಸಿದ್ದರಾಮಯ್ಯನವರು.